ಯಾರೋ ಇದು, ಯಾರ್ದೋ ಇದು?
ಏ, ಸೌಂಡ್ ಮಾಡಬೇಡ.
ಪರಿಪೂರ್ಣ ಜೀವನ ಮಾಡಿದಂಥ ಶ್ರೇಷ್ಠ ಕಲಾವಿದರು. ಆ, ನನ್ನ ಜೀವನದಲ್ಲಿ ಅವರ ಇದು ಅಂದರೆ ಸುಮಾರು ಮೂವತ್ತು ವರ್ಷದಿಂದ, ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಪಿಕ್ಚರು ಅವ್ರು ನಾನು ಫಸ್ಟು ನೋಡಿದ್ದೆ.
ಲೋಗೋ ಈ ಕಡೆ ಸ್ವಲ್ಪ ಮೇಲೆ ಇಟ್ಕೊಂಡಿದ್ದೀನಾ? ಅಡ್ಜಸ್ಟ್ ಮಾಡ್ಕೊ.
ಎ ಸೆನ್ಸಾರ್ ಆಗಿರಲಿಲ್ಲ, ಸೆನ್ಸಾರ್ ಪ್ರಾಬ್ಲಮ್ ಆಗಿ ರಿವೈಸಿಂಗ್ ಕಮಿಟಿಗೆ ಹೋಗಿತ್ತು. ರಿವೈಸಿಂಗ್ ಕಮಿಟಿಗೆ ಪ್ರೆಸಿಡೆಂಟ್ ಅಮ್ಮ. ನನಗೆ ಭಯ ಹೊರಗಡೆ, ಓ ಹೆಂಗೋ ಅವ್ರಿಗೂ ಇಷ್ಟ ಆಗಿಲ್ಲ, ಯಾರಿಗೂ ಇಷ್ಟ ಆಗ್ತಿಲ್ಲ ಪಿಕ್ಚರು, ಮೋಸ್ಟ್ಲಿ ಇವ್ರಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂತ. ಬಟ್ ಅವರು ನನ್ನ welcome ಮಾಡಿ ಇವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಟೈಮ್ ಅವ್ರು ನೋಡಿದ್ದೆ, ಕ್ಲಾಪ್ಸ್ ಹೊಡೆದು ಒಳಗೆ ಕರೆದು ಅವರೇ ನನ್ನ ಪರವಾಗಿ ಆರ್ಗ್ಯುಮೆಂಟ್ ಮಾಡಿ ಪಿಕ್ಚರ್ನ ಸೆನ್ಸಾರ್ ಮಾಡಿಕೊಟ್ರು.
ಒಂಚೂರು ಹಿಂದೆ ಬಾ ಮಗ.
ಮತ್ತೆ ಮನೆಗೆ ಬಂದಿದ್ದೆ, ತುಂಬ ಅಪ್ರಿಷಿಯೇಟ್ ಮಾಡೋರು. ಅವತ್ತಿಂದ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಥರ ಅವರು. ಮಗಳು ಇಂದು ಅಂತ, ಆಮೇಲೆ ಗೌತಮ್ ಅಂತ ಅವ್ರ ಮಗ, ಆಮೇಲೆ ಸಮರ್ಥ್ ಅಂತ ಅವರ ಅಳಿಯ, ಇವರೆಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಥರ.
ತಿರ್ಗಾ ಮುಂದೆ ಮುಂದೆ ಬಂದಲ್ಲ
ಸೊ ಅವರೇ ನಮ್ಮ ಸದಾಶಿವನ ಕರ್ಕೊಂಬರೋ ಕಾರಣನೂ ಅವರೇ. ಅವರೇ ಮನೆ ನೋಡಿ ಬನ್ನಿ ಅಂತ ಹೇಳಿ ತೋರಿಸಿ ಮಾಡಿ.
ಅಣ್ಣಯ್ಯ, ಸ್ವಲ್ಪ ಹಿಂಗೆ ಬರೋಣ.
ತುಂಬ ಅವ್ರ ಇಡೀ ಫ್ಯಾಮಿಲಿನೂ ನಮ್ಗೆ ತುಂಬ ಕ್ಲೋಸ್ ಆ್ಯಕ್ಚುಲಿ.
ಲೇ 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 ಲೇ
ಪರಿಪೂರ್ಣ ಜೀವನ ನಡೆಸಿದ್ದಾರೆ. ದೇವರು ಅವ್ರನ್ನ ಕರ್ಕೊಂಡಿದ್ದಾರೆ. ಇನ್ನೊಂದು ಒಳ್ಳೆ ಜನ್ಮ ಕೊಟ್ಟು ಇನ್ನೊಂದು ಶ್ರೇಷ್ಠ ಕಲಾವಿದರ ಇನ್ನೇನೋ ಹುಟ್ಟಲಿ ಅವರು. ಅವ್ರ ಮನೆಯವ್ರಿಗೆಲ್ಲ ಈ ಅವ್ರನ್ನ ಈ ಲಾಸ್ನ ತುಂಬಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಂಡೆ.
ಸರ್, ಕ್ಯಾಮ್ರಾ ನೋಡಿ ಸರ್.
ಈಗ ಪ್ಯಾನ್ ಇಂಡಿಯಾ ಅನ್ನೋ ಅನ್ಸುತ್ತೆ ಸರ್. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಎಲ್ಲ ಭಾಷೆಯಲ್ಲೂ
ಇಲ್ಲ, ಅದೇ ಅದೆಲ್ಲ
ಸ್ವಲ್ಪ ಕ್ಯಾಮ್ರಾ ಹಿಂದೆ ತಗೋ ಮಗ ನೀನು.
ಸೈ ಅನ್ಸ್ಕೊಂಡ್ರು.
ಗೋಲ್ಡನ್ ಡೈಮಂಡ್ ಎರ ಅವರೆಲ್ಲ ನೋಡಿರೋದು.
ಹಾಂ ಸಾಕು.
ಸರ್, ಕನ್ನಡದ ಫಸ್ಟ್ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಹೇಳ್ತಾರೆ.
ಹೌದೌದು ಹೌದು ಹೌದು ಹೌದು. ಅಯ್ಯೋ, ಬಹಳ ದೊಡ್ಡ ವ್ಯಕ್ತಿ. ನಾವೆಲ್ಲ ಬಹಳ ಚಿಕ್ಕವರು ಅವ್ರ ಬಗ್ಗೆ ಮಾತಾಡೋದು. ತುಂಬ ನನಗೆ ಬೆಳಿಗ್ಗೆನೆ ಗೊತ್ತಾಗಿದೆ. ಹ್ಮ್ ಅವರು ಅವ್ರ ಮಗ ಅಳಿಯ, ಮಗಳು ಅಳಿಯ ದುಬೈಗೆ ಹೋಗಿದ್ರು. ನಾನು ಏನು ಅಲ್ಲಿಂದ ಫೋನ್ ಮಾಡ್ತೀರಾ ಅನ್ಕೊಂಡೆ. ನೋಡಿದ್ರೆ ಇಲ್ಲ, ಬೆಳಿಗ್ಗೆ ಬಂದಿದ್ದೀವಿ ಇಲ್ಲಿ, ಆಕ್ಸಿಡೆಂಟ್ ಆಯಿತು ಅಂತ.
ಅಷ್ಟು ದೂರ ಇಕ್ಕಿದ್ರೆ ಬರುತ್ತೆ ಆಡಿಯೋ, ತಲೆ ಕೆಡಿಸ್ಕೊಬೇಡ ಪ್ರಶಾಂತ.
ಒಂದು ಎಂಟು ಒಂಬತ್ತು ಗಂಟೆಗೇನೋ.
ಯಾಕೋ ತಲೆ
ಇಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ಓಕೆ, thank you.
ಸರಿ sir.
Thank you.